ನಮಸ್ತೆ ಫ್ರೆಂಡ್ಸ್, ಇನಿ ಒಂಜಿ ಮುಂಗೆ ಬೈದಿನ ಪದಂಗಿದ ಒಂದೆಟ್ಟು ಕಟ್ಲೆಟ್ ಮಲ್ಪುಗ ಎಂಚ ಮಲ್ಪುನ ಪಂದ್ ತೂಕ. ನೆಟೆ ಯಾನ್ ಪದಂಗಿ ಮುಂಗೆ ಬರ್ಪದ ದೀತೆ, ರಾತ್ರೆಗ್ ದೀಂಡ ಕಾಂಡೆ ಮುಂಗೆ ಬರ್ಪುಂಡುಂದು. ಅವೇನು ಒಂಚೂರು ಒಂಜಿ ಫೈವ್ ಮಿನಿಟ್ ಸ್ಟೀಮ್ಗ್ ದೀವೊಡು. ಒಂತೆ ಸ್ಟೀಮ್ ಬತ್ತಂಡ ಇಯ್ಯವು ಐತೆ ಸ್ಟೀಮ್ ಬೈದುಂಡು. ನೆಕ್ಸ್ಟ್ ಒಂದೊಂಚೂರು ಚಪ್ಪೆ ವೆರೆ ಬುಡ್ಕ ನಮ. ಯಾನ್ ಒಂಜಿ ಬೌಲ್ ದೆತೊಂದೆ, ಒಂತೆ ಚಪ್ಪೆ ಅವಡ್ ಚಪ್ಪೆ ಹಾಕಿನ ಉಂದೇನು ಗ್ರೈಂಡ್ ಮಲ್ತೊಮಿನಿ. ಸಣ್ಣ ಅತ್ತು ಒಂತೆ ತರಿ ತರಿಯಾದ ಗ್ರೈಂಡ್ ಮಲ್ತೊ ನೋಡು. ದಾಲ ನೀರು ಗೀರು ದಾಲ ಪಾಡ್ರೆ ಇಜ್ಜಿ, ಅಂಚನೆ ಡ್ರೈ ಗ್ರೈಂಡ್ ಮಲ್ತೊಂಡ ಅಂಡು. ತುಲೆ ಇಂಚ ನೀರು ಪಾಡೊಂಡ್ರೆ ಬಲ್ಲಿ. ಹೆಲ್ತ್ಗೆ ಮಸ್ತ್ ಎಡ್ಡೆ ಒಂದು ಮುಂಗೆ ಬೈದಿನ ಪದಂಗಿ. ಇಂಚೆನೆ ಜೋಕುಲು ತಿನ್ಪುಜೆರ್, ಇಂಚ ಪೂರ ಕಟ್ಲೆಟ್ ಲಕ್ಕ ಮಲ್ತ್ ಕೊರ್ಂಡ ಅಗಲೆಗ್ ಇಷ್ಟ ಆಪುಂಡು. ಇತ್ತೆ ಒಂಜಿ ಮುಕ್ಕಾಲ್ ಸ್ಪೂನ್ ದಾದ ಜೀರಿಗೆ ಪಾಡೊಂದೆ. ನೆಕ್ಸ್ಟ್ ಒಂಜಿ ನೀರುಳ್ಳಿ ಮಲ್ಲಾಂಡ ಅರ್ಧ ಗೆತೊನ್ಲೆ, ಕ್ಯಾರೆಟ್ ಒಂಜಿ ತುರಿದಿನ, ಕೊತ್ತಂಬರಿ ಸೊಪ್ಪು, ಬೇಸೊಪ್ಪು ಕಟ್ ಮಲ್ದಿನ, ರವಾ ಒಂಜಿ ರಡ್ಡ್ ಸ್ಪೂನ್ ದಾತ್, ಕಡ್ಲೆಟ್ ಒಂಜಿ ರಡ್ಡ್ ಮೂರು ಸ್ಪೂನ್ ಗೆತೊಂದೆ, ಗಾರ್ಲಿಕ್ ಪೇಸ್ಟ್ ಶುಂಠಿ ಬೊಕ್ಕ ಬೆಳ್ಳುಳ್ಳಿ ಬೊಡ್ಚಿಡ ಸ್ಕಿಪ್ ಮಲ್ತೊನೊಲಿ, ಬೆಳ್ಳುಳ್ಳಿ ಜಿಡ ಶುಂಠಿ ಆಂಡಲ ಗುದ್ದುದು ಪಾಡೊಲಿ. ನೆಕ್ಸ್ಟ್ ಚಿಲ್ಲಿ ಫ್ಲೇಕ್ಸ್ ಒಂಜಿ ಸ್ಪೂನ್ ದಾತ್ ಪಾಡೊಂದೆ. ಖಾರ ತೂದು ಪಾಡೊನ್ನೆ, ಖಾರ ಜಾಸ್ತಿ ಇತ್ತಂಡ ಜಾ ಬೋಡಂಡ ಜಾಸ್ತಿ ಪಾಡೊನೊಲಿ. ಗರಂ ಮಸಾಲ ಪೌಡರ್ ಅರ್ಧ ಸ್ಪೂನ್ ಪಾಡೊಂದೆ. ಉಪ್ಪು ರುಚಿಗ್ ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ತೊಂಗ. ನೀರು ಬೋಡಾಂಡ ಪಾಡೊನೊಲಿ, ಐತೊಟ್ಟಿಗೆ ನೀರು ಇತ್ತಂಡ ಬೊಡ್ಚಿ. ಯಾನೊಂಚಿ ಚೂರು ನೀರು ಪಾಡ್ದು ಮಿಕ್ಸ್ ಮಲ್ತೊಂದುಲ್ಲೆ. ಡ್ರೈ ಇತ್ತಂಡ ಒಂಚೂರು ನೀರು ಪಾಡೊನ್ನೆ, ಮಸ್ತ್ ನೀರು ಮಲ್ಪೊಡ್ಚಿ.
ಬೋಡಂಡ ಕಾಯಿ ಮುಂಚಿಲ ಕಟ್ ಮಲ್ತದ್ದು ಪಾಡೊನೊಲಿ. ಖಾರ ಒಂತೆ ಜಾಸ್ತಿ ಬೋಡಂಡ ನಿಗಲೆಗ್. ಪೂರ ಮಿಕ್ಸ್ ಹಾಕಿನ ಇಂಚ ಮಲ್ತೊಂಡಾಂಡ್. ಕಟ್ಲೆಟ್ ಎಂಚ ಮಲ್ಪೊನ ಮಂಚೆನೆ ಕಟ್ಲೆಟೆ ಒಂದು ಪೂರವೆನ್ನ ರೆಡಿ ಮಲ್ತ್ ದಿವಂಗ ಸುರುಕು. ನಿಗಲೆ ಡ್ರೀ ಡಿ ಸಾರಿ ಡೀಪ್ ಫ್ರೈ ಬೋಡಂಡ ಮಲ್ತೊನೊಲಿ, ಇಜಿಡ ತವಾ ಫ್ರೈ ಮಲ್ತೊನೊಲಿ. ಯಾನ್ ತವಾ ಫ್ರೈ ಮಲ್ತೊಂದುಲ್ಲೆ ಒಂತೆ ಎಣ್ಣೆ ಪಾಡ್ದು. ಪೂರ ಮಲ್ತ್ ದೀವೊಂಡೇನು. ನಾನ್ ಸ್ಟಿಕ್ ಬೋಡಂಡ ನಾನ್ ಸ್ಟಿಕ್ ದಿವೊನೊಲಿ. ಯಾನ್ ಕರ್ಬದ ಒಂದು ತವ ದಿತ್ತೆ. ಒಂಜಿ ಸ್ಪೂನ್ ದಾತ್ ಎಣ್ಣೆ ಪಾಡೊಂಡ ರೆಡಾಂಡ್. ಪೂರ ಕಡೆಕ್ ಸ್ಪ್ರೆಡ್ ಮಲ್ತೊನ್ನೆ. ಡೀಪ್ ಫ್ರೈಲ ಮಲ್ತೊನೊಲಿ. ಮೀಡಿಯಂ ಫ್ಲೇಮ್ ದೀವೊನ್ಲೆ ಗ್ಯಾಸ್ನ. ಟರ್ನ್ ಮಲ್ತ್ ಪಾಡೊನೊಡು. ಒಂತೆ ಫ್ರೈ ಹಾಕಿನ ಟರ್ನ್ ಮಲ್ತ್. ರಡ್ಡ್ ಸೈಡ್ ಫ್ರೈ ಹಾಕಿನ ಕಲ್ಯಾಣ ಆಂಡ್ ತುಲೆ. ಬಯ್ಯದ ಸ್ನ್ಯಾಕ್ಸ್ಗ್ ಬಾರಿ ಲಾಯ್ಕ್ ಆಪುಂಡು. ಚಟ್ನಿ ಬೋಡಂಡ ಮಲ್ತೊನೊಲಿ, ಟೊಮೊಟೊ ಸಾಸ್ ದೊಟ್ಟುಗುಲ ತಿನೊಲಿ, ಇಜ್ಜಿಡ ಇಂಚೆನೆ ತಿನೊಲಿ. ನೆಕ್ಸ್ಟ್ ಎಲ್ಲ ಅಂಚೆನೆ ಎಣ್ಣೆ ಕಮ್ಮಿ ಇತ್ತಂಡ ಒಂಜಿ ಸ್ಪೂನ್ ದಾತ್ ಪಾಡೊಂಡಾಂಡ್.
ಆರೋಗ್ಯಗೆಲ್ಲ ಮಸ್ತ್ ಎಡ್ಡೆ ಉಂದು. ಮುಂಗೆ ಬೈದಿನ ಪದೆಂಗಿ ಅತೆ, ಅಂಚಾದ್ ಹೆಲ್ತ್ಗ್ ಮಸ್ತ್ ಎಡ್ಡೆ ಉಂದು. ತೂಲೆ. ಓಕೆ ಫ್ರೆಂಡ್ಸ್, ನಿಗುಲ ಟ್ರೈ ಮಲ್ಪುಲೆ. ಎಂಚ ಆತಂಡ್ ಪಂದ್ ಕಮೆಂಟೆಡ್ ಪನ್ಲೆ ಎಂಕ್. ಶೋಕಾತನ್ wow. Okay, bye, take care, thanks for watching.